ನಮಸ್ತೆ ಎಲ್ಲರಿಗೂ. ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಅದೇ ನಾನು ಆಗಲೇ ಹೇಳಿದ್ನಲ್ಲ, ಸಂಡೇ ಎಲ್ಲ ಪೂರ್ತಿ ಅಮ್ಮನ ಮನೇಲೇ ಆಗುತ್ತೆ. ಮಂಡೇಯಿಂದ ನಮ್ಮ ಮನೇನ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ತ್ರೀ ಡೇಸ್ ಅಷ್ಟೇ ನನಗೆ ಟೈಮ್ ಸಿಗೋದು. ಮಂಡೇ ಮತ್ತು ಟ್ಯೂಸ್ಡೇ, ವೆಡ್ನೆಸ್ಡೇ ಮೂರೇ ದಿನ. ಇನ್ನು ಥರ್ಸ್ಡೇ ಬಂದು ಅಮ್ಮನ ಮನೆಗೆ ಹೋದರೆ ಇನ್ನು ಮುಗೀತು, ಇನ್ನು ನಾವು ಬರೋದೇನೆ ಫ್ರೈಡೇ ಇಲ್ಲ ಅಂದರೆ ಸ್ಯಾಟರ್ಡೇ ಬರ್ತೀವಿ. ಸೊ ಅದರಿಂದ ಈ ಸಲ ಇನ್ನೊಂದು ಏನಾಗಿದೆ ಅಂದರೆ, ಮೂರನೇದು ಶ್ರಾವಣ, ನಾವು ವರ್ಷ ವರ್ಷ ಮೂರನೇ ಶ್ರಾವಣನೇ ಮಾಡೋದು ಊರಲ್ಲಿ, ನಮ್ಮ ಯಜಮಾನ್ರ ಮನೆಯಲ್ಲಿ. ಬಟ್ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಬಿದ್ದಿರೋದೇ ರಾಂಗು. ಎರಡನೇ ವಾರ ಶ್ರಾವಣದಲ್ಲಿ ಬೀಳ್ತಿತ್ತು, ಈ ಸಲ ನೋಡಿದ್ರೆ ಮೂರನೇ ಶ್ರಾವಣದಲ್ಲಿ ಬಿದ್ದಿದ್ದೆ. ಇವಾಗ ಇಲ್ಲಿ ಮಾಡಿಬಿಟ್ಟು ನಾವು ಅಲ್ಲಿ ಓಡೋಗಬೇಕು. ಸೊ ಅದರಿಂದ ಸ್ವಲ್ಪ ನನಗೆ ಇವಾಗ ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂತ. ಹಬ್ಬ ನಾಳೆ ಅಂತ ಹೇಳಿ ಅಂತ ಅಂದ್ಕೊಂಡಿರ್ಬೇಕಾದ್ರೆ ನಾನು ಕ್ಲೀನ್ ಮಾಡ್ಕೊತಿದ್ದಿದ್ದು ಯಾವಾಗ್ಲೂ. ಬಟ್ ಇವಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಜಿ ಎಸ್ ಕಲೆಕ್ಷನ್ಸ್ ಬೇರೆ ಶುರು ಮಾಡಿರೋದ್ರಿಂದ ಆ ಕೆಲಸ ಈ ಕೆಲಸ ಯೂಟ್ಯೂಬ್ದು ಎಲ್ಲ ಒಂದೇ ಸಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಮಂಡೇ ಫಸ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಹಸ್ಬೆಂಡ್ನೆಲ್ಲ ಕೆಲ್ಸಕ್ಕೆ ಕಳಿಸಿ ಆಮೇಲೆ ನೆಕ್ಸ್ಟು ನಾನು ನನ್ನ ಕೆಲಸಗಳನ್ನ ಶುರು ಮಾಡಿಕೊಂಡೆ. ಇವತ್ತು ಲೇಟಾಗೋಗಿತ್ತು, ನಮ್ಮ ಯಜಮಾನ್ರು ಹೊರ್ಟೋದ್ರು ಬೇಗ ಬೇಗ. ಆಮೇಲೆ ನಾನೇನು ಮಾಡಿದೆ, ಮಲಗಿರೋದು ಕೂಡ ತೆಗ್ದಿರಲಿಲ್ಲ ಬಿಡು, ಒಂದೇ ಸಲ ಅದು ಬೆಡ್ಶೀಟ್ದು ಎಲ್ಲ ತೆಗಿಬೇಕಿತ್ತಲ್ಲ, ಅದಕ್ಕೆ ಬಿಡು ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗೆದು ಆಮೇಲೆ ದಿವಾನ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟೆಲ್ಲ ತೆಗೆದುಬಿಟ್ಟಿದ್ದೆ. ಆಮೇಲೆ ಬೆಡ್ಶೀಟ್ ತೆಗೆದ ಮೇಲೆ ನೆನೆಸ್ಕೊಂಡೆ, ಮತ್ತೆ ನಾನು ಧೂಳೆಲ್ಲ ಒದ್ರಿದಾಗ ಎಲ್ಲ ಹಾಸಿಗೆ ಮೇಲೆ ಬೀಳುತ್ತೆ ಅಂತೇಳಿ ಮತ್ತೆ ದಿವಾನ್ ಮೇಲ್ಗಡೆ ಬೆಡ್ಶೀಟ್ನ ಹಾಸ್ದೆ ಹಂಗೆ ಮೇಲೆ. ಆಮೇಲೆ ಒಂದು ಕಡೆಯಿಂದ ಫಸ್ಟು ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಫಸ್ಟು ರೂಮ್ಗೆ ಹೋದೆ. ಆ ರೂಮಲ್ಲಿ ಫಸ್ಟು ಎಲ್ಲ ಧೂಳೆಲ್ಲ ಹೊಡ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ನಮ್ಮದು ಪಾತ್ರೆಗಳು ಬಂದು ಚೀಲಕ್ಕೆಲ್ಲ ಯೂಸ್ ಇಲ್ಲದೆ ಇರೋದು, ಯಾವ್ದು ಯೂಸ್ ಇಲ್ಲ, ಎಲ್ಲ ಯೂಸೇನೆ. ಬಟ್ ಡೈಲಿ ಯೂಸ್ ಇಲ್ಲದೆ ಇರೋದನ್ನೆಲ್ಲ ಚೀಲಕ್ಕೆ ನಾವು ಕಟ್ಟಿ ಎತ್ತಿಟ್ಬಿಟ್ಟಿದ್ದೀವಿ ಮೇಲ್ಗಡೆ. ಸ್ವಲ್ಪ ಸ್ವಲ್ಪ ಯಾವ್ಯಾವ್ದು ಬೇಕು ಕೆಳಗಡೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಡೈಲಿ ಯೂಸ್ಗೆ ಇಟ್ಕೊಂಡಿದ್ದೀವಿ ಕಿಚನಲ್ಲಿ. ಇನ್ನು ಕಿಚನಲ್ಲೂ ಮೇಲ್ಗಡೆ ಸಜ್ಜೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಹಬ್ಬ ಹುಣ್ಣಿಮೆಗಳು ಬಂದಾಗ ಯೂಸ್ ಆಗೋವಂಥದ್ದನ್ನ ಕಿಚನಲ್ಲಿ ಇಟ್ಕೊಂಡಿದ್ದೀನಿ ಮೇಲ್ಗಡೆ. ಆಮೇಲೆ ರೂಮಲ್ಲಿ ಇನ್ನೊಂದೇನೆಂದರೆ ಈ ಕಡೆ ಸೈಡು ಮಂಚ ಇಟ್ಟಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಧೂಳಿತ್ತು, ನನಗೆ ಒಂದೇ ಸಮ ಸೀನ್ ಬರ್ತಾನೆ ಇತ್ತು. ನಾನು ತುಂಬ ದಿನಗಳು ಅಂತ ಅಂದರೆ ಒಂದು ಟೂ ಮಂತ್ಸ್ ಮೇಲೇ ಆಯಿತು. ನಾವು ಮಂತ್ಲಿ ಒನ್ಸ್ ಕ್ಲೀನ್ ಮಾಡ್ಕೋತಿದ್ದೆ ಮನೇನ, ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತಿದ್ದೆ. ಬಟ್ ಈಗ ಸ್ವಲ್ಪ ಅದು ಇದು ಅಂದ್ಕೊಂಡು ಕೆಲಸಗಳು ಜಾಸ್ತಿ ಆದಮೇಲೆ ನನಗೆ ಸ್ವಲ್ಪ ಅಷ್ಟು ಕೆಲಸದ ಕಡೆ ನಾನು ಮನೆ ಕ್ಲೀನಿಂಗ್ ಕಡೆ ಜ್ಞಾನ ಕೊಡೋದಕ್ಕೆ ಹೋಗಲಿಲ್ಲ. ಈಗ ನೋಡಿದ್ರೆ ತುಂಬ ಅಂದರೆ ಧೂಳು ಕಟ್ಕೊಬಿಟ್ಟಿದೆ. ಅದಕ್ಕೆ ಎಲ್ಲ ಧೂಳು ಹೊಡಿತಾ ಇದ್ದೀನಿ, ಸೀನ್ತಾ ಇದ್ದೀನಿ ಅಲ್ಲಲ್ಲೇ. ಅದು ಧೂಳು ಹೊಡಿತಿರ್ಬೇಕಾದ್ರೆ ನೀವೇ ನೋಡ್ಬೋದು ಅದು ಧೂಳು ಯಾವ ಥರ ಅದು ಬೆಳಕಿಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ವಿಂಡೋದು ಸ್ಕೀ ಸ್ಕ್ರೀನು ಮತ್ತು ಫುಲ್ಲು ಕಿಟಕಿದೆಲ್ಲ ಧೂಳೆಲ್ಲ ಹೊಡ್ಕೊಂಡೆ. ಆಮೇಲೆ ಧೂಳೆಲ್ಲ ಹೊಡ್ಕೊಂಡು ನೆಕ್ಸ್ಟು ಹಾಲಿಗೆ ಬಂದೆ ನಾನು. ಹಾಲಿಗೆ ಬಂದು ರೂಮಲ್ಲಿ ಮಾಡಿ ಧೂಳೆಲ್ಲ ಹೊಡೆದಿರೋದೆಲ್ಲ ಅಲ್ಲಲ್ಲೇ ಬಿದ್ದಿತ್ತು. ಫಸ್ಟು ಈಗ ಒಂದೊಂದು ಕ್ಲೀನ್ ಮಾಡ್ಕೊಂಡು ಹೋಗ್ತಿದ್ರೆ ಮತ್ತೆ ನಾನು ಹಾಲಲ್ಲಿ ಧೂಳು ಹೊಡೆದಿದ್ದು ಮತ್ತೆ ರೂಮಿಗೆ ಬರುತ್ತೆ. ಅದಕ್ಕೆ ಪೂರ್ತಿ ಧೂಳು ಹೊಡೆದು ಬಿಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಹಾಲಿಗೆ ಬಂದು ಹಾಲಲ್ಲೆಲ್ಲ ಧೂಳೆಲ್ಲ ಹೊಡ್ಕೊತಿದ್ದೆ. ರೂಮ್ಗಿಂತ ಹಾಲಲ್ಲಂತೂ ಸಿಕ್ಕಾಪಟ್ಟೆ ಧೂಳಿತ್ತು. ಎಲ್ಲ ಒಡೆದು ದೇವ್ರ ಮನೆ ಕೆಳಗಡೆನೂ ಕೂಡ ತುಂಬ ಧೂಳಿತ್ತು. ಎಲ್ಲ ಒಡ್ಕೊಂಡು ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಅಂದರೆ ಅದು ನಮ್ಮದು ಬೇರೆ ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ವೆಹಿಕಲ್ಗಳು ಓಡಾಡುತ್ತೆ, ಧೂಳು ಗಾಳಿ ಜಾಸ್ತಿ ಇರೋದ್ರಿಂದ ಅದು ಬರ್ತಾನೆ ಇರುತ್ತೆ. ಮತ್ತು ನಾವು ವಿಂಡೋಗಳು ಬೇರೆ ತೆಗೆದೇ ಇರ್ತೀವಿ ಯಾವಾಗ್ಲೂ, ಅದರಿಂದ ಧೂಳು ಜಾಸ್ತಿ ಆಗಿತ್ತು. ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೆಂಗೂ ಕ್ಲೀನಿಂಗ್ ಹಿಡ್ದಿದ್ದೀನಿ ಅಂದಮೇಲೆ ನೀಟಾಗಿ ಮಾಡಲೇಬೇಕಲ್ವಾ, ಸ್ವಲ್ಪ ಅರ್ಧ ಬರ್ಧ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡೆ. ಆಮೇಲೆ ಫ್ರೇಮು ಫೋಟೋ ಫ್ರೇಮ್ದೆಲ್ಲ ಫ್ಯಾಮಿಲಿದು ಮತ್ತು ಎಲ್ಲ ಫೋಟೋ ಫ್ರೇಮೆಲ್ಲ ಚೇಂಜ್ ಮಾಡೋಣ, ಜಾಗ ಬೇರೆ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮದು ಒಂದು ನಮ್ಮದು ನಾನು ನಮ್ಮ ಯಜಮಾನ್ರು ಇರೋದು ಫೋಟೋ ಬಂದು ಅದು ಎಂಗೇಜ್ಮೆಂಟ್ ಫೋಟೋ, ಅದು ಸೈಡ್ಗೆ ಹೋಗ್ಬಿಟ್ಟಿತ್ತು, ಫೋಟೋನೇ ಕಾಣಿಸ್ತಿರ್ಲಿಲ್ಲ. ಸೊ ಅದಕ್ಕೆ ಫ್ಯಾಮಿಲಿದು ತೆಗೆದು ಬೇರೆ ಕಡೆ ಹಾಕ್ಬಿಟ್ಟು ಇಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೂರ್ತಿ ಎಲ್ಲ ಚೇಂಜ್ ಮಾಡಿಬಿಟ್ಟೆ ಜಾಗನ. ನೋಡ್ತಿರ್ಬೋದು ನೀವು, ನಾನಿಲ್ಲಿ ಧೂಳು ಹೊಡಿತಿರೋದ್ರಿಂದ ಯಾವ ಥರ ಅದು ಧೂಳು ಉದುರುತ್ತಿದೆ ಅಂತ ನೋಡ್ತಿರ್ಬೋದು ನೀವೇ. ಇದು ಬಂದು ಮಂಚದ್ದು ರ್ಯಾಕ್, ಅದು ಆ ಕಡೆ ಈ ಕಡೆ ಸೈಡ್ದೆಲ್ಲ ಬರುತ್ತಲ್ವ ಅದ್ರದ್ದು. ನಮ್ಮದು ಇನ್ನೊಂದೇನು ಪ್ರಾಬ್ಲಮ್ಮು ಅಂದರೆ ಒಂದು ಮಂಚ ಪೂರ್ತಿ ದೊಡ್ಡದು ನಮ್ಮದು, ನಾಲ್ಕು ಜನ ಐದು ಜನ ಮಲ್ಕೊಳ್ಳೋವಂಥದ್ದು ಮಂಚ. ಅದು ಕಬ್ಬಿಣದ್ದಾಗಿರೋದ್ರಿಂದ ಬಿಚ್ಬೋದು ಮತ್ತು ಹಾಕ್ಬೋದು, ನಟ್ಟು ಬೋಲ್ಟೆಲ್ಲ ಟೈಟ್ ಮಾಡಿಬಿಟ್ಟು. ಅದು ಹಾಕಿದ್ರೆ ಪೂರ್ತಿ ಮಂಚ ಪೂರ್ತಿ ರೂಮ್ ಪೂರ್ತಿ ಮಂಚನೇ ಆಗೋಗುತ್ತೆ. ಸರಿ, ಅದಕ್ಕೇ ನಾವು ಎತ್ತಿಟ್ಬಿಟ್ಟಿದ್ದೀವಿ. ಮತ್ತು ಬೀರು ಬಂದು ಆಚೆ ಕಡೆ ಇತ್ತು, ದಿವಾನ್ ಇಡೋಕ್ಕೆ ಜಾಗ ಇರಲಿಲ್ಲ, ದಿವಾನ್ ಆ ಕಡೆ ಇತ್ತು ಹಾಲಲ್ಲಿ. ತುಂಬ ಅಂದರೆ ತುಂಬ ಸ್ವಲ್ಪ ಇಕ್ಕಟ್ಟಾಗ್ತಿತ್ತು. ಸೊ ಅದರಿಂದ ತೆಗೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಂಚ ಎಲ್ಲ ತೆಗೆದಿಟ್ಬಿಟ್ವಿ. ಆಮೇಲೆ ನೆಕ್ಸ್ಟು ಸುಮಾರು ನಮಗೆ ಒಂದೆರಡು ವರ್ಷನೇ ಆಯಿತು ತೆಗೆದಿಟ್ಟು, ಕೆಳಗಡೆನೇ ಮಲ್ಕೋತಿದ್ವಿ. ಈಗ ಸ್ವಲ್ಪ ದಿನದಲ್ಲಿ ಹಾಸಿಗೆ ತೊಗೊಂಬಂದಿದ್ದು. ಅಮ್ಮ ಮಂಚದ ತಕ್ಕನಾಗ ಹಾಸಿಗೆ ಹೊಲ್ಸ್ಕೊಟ್ಟಿದ್ದಾರೆ, ಬಟ್ ಅಮ್ಮ ಕೊಟ್ಟಿದ್ದದು ಹಾಸಿಗೆನ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಅದು. ಅದು ಹಾಸಿದ್ರೆ ರೂಮೇ ಮುಚ್ಕೊಬಿಡುತ್ತೆ. ಈಗ ಸ್ವಲ್ಪ ದಿನದಲ್ಲಿ ಚಿಕ್ಕದು ತೊಗೊಂಬಂದಿದ್ದು. ಆಮೇಲೆ ನೆಕ್ಸ್ಟು ಧೂಳೆಲ್ಲ ಒಡೆದು ಮುಗಿಸ್ಕೊಂಡೆ. ಆಮೇಲೆ ಬೆಡ್ಶೀಟ್ಗಳನ್ನೆಲ್ಲ ತೆಗೆದಿದ್ದೆ ಅಲ್ವಾ, ಫೋಟೋ ಫ್ರೇಮ್ಗಳನ್ನೆಲ್ಲ ಒರೆಸಿ ಅದ್ರ ಅದ್ರ ಜಾಗಕ್ಕೆ ಎಲ್ಲ ಸ್ವಲ್ಪ ಜಾಗ ಎಲ್ಲ ಚೇಂಜ್ ಮಾಡಿ ಫೋಟೋಗಳನ್ನೆಲ್ಲ ನೇತಾಕ್ತೆ. ಫೋಟೋ ಎಲ್ಲ ನೇತಾಕಾದ್ಮೇಲೆ ಬೆಡ್ಶೀಟೆಲ್ಲ ತೆಗ್ದಿದ್ನಲ್ವಾ, ಬಿಸಿಲಿದ್ದಂಗೆ ಫಸ್ಟು ಮನೆ ಒಳಗಡೆ ಕೆಲಸ ಸ್ವಲ್ಪ ಲೇಟಾದರೂ ಹೊರಗಡೆ ಕೆಲಸ ಬೇಗ ಆಗಿಬಿಡ್ಬೇಕು. ಏನಕ್ಕಂದರೆ ಬಿಸಿಲಿರೋದ್ರಿಂದ ಬೇಗ ಬೇಗ ಒಣಗೋಗುತ್ತೆ, ಬಟ್ಟೆ ಪಾಡಿಗೆ ಬಟ್ಟೆನೂ ಒಣಗ್ತಾ ಇರುತ್ತೆ. ಇಲ್ಲಿ ನನಗೆ ಒಳಗಡೆ ಕೆಲಸನೂ ಆಗ್ತಾಯಿರುತ್ತೆ. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಬಟ್ಟೆ ಹಾಕಕ್ಕೆ ಹೋಗ್ತೀನಿ ಅಂದರೆ ಮತ್ತೆ ಸಂಜೆ ಮಳೆ ಬರುತ್ತೆ, ಸಂಜೆ ಮಧ್ಯಾಹ್ನ ಯಾವಾಗ ಅಂತಲೇ ಹೇಳೋಕ್ಕಾಗಲ್ಲ. ಅದರಿಂದ ಏನು ಮಾಡಿದೆ, ಬಟ್ಟೆ ಸ್ವಲ್ಪ ಬಟ್ಟೆ ಒಂದು ಟ್ರಿಪ್ ಹಾಕ್ಕೊಂಡಿದ್ದೆ. ಅದು ಆಗೋಷ್ಟೊತ್ತಿಗೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೋತಿದ್ದೆ. ಇನ್ನೇನು ಮಧ್ಯಾಹ್ನ ಆಯಿತು, ಹತ್ತತ್ರ ಊಟ ಮಾಡೋದು ಅದು ಇದು ಕೆಲಸಗಳು ಇರ್ತಾವಲ್ಲ, ಏನಾದರೂ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೋತಿದ್ದೆ. ಆ ಒಂದು ಟ್ರಿಪ್ಪು ಒಂಡಾಕ್ಬಿಟ್ಟು ಬಂದು ಮತ್ತೆ ಇನ್ನೊಂದು ಟ್ರಿಪ್ಪು ಹಾಕ್ದೆ. ಆಮೇಲೆ ಸ್ಕ್ರೀನ್ಗಳು ಅದು ಇದು ಎಲ್ಲ ತೆಗೆದುಬಿಟ್ಟು ಗಡಿಯಾರ ಮತ್ತು ಆ ಕಡೆ ಫೋಟೋ ಫ್ರೇಮ್ ಬಂದು ನಮ್ಮ ಅಪ್ಪ ಅಮ್ಮ, ನಮ್ಮ ಅಮ್ಮನ ಮನೆ ಫ್ಯಾಮಿಲಿ, ನನ್ನ ತಮ್ಮ, ನಮ್ಮ ಫ್ಯಾಮಿಲಿ ಇತ್ತು. ಅದು ಎಲ್ಲ ತೆಗೆದು ನೀವೇ ನೋಡಿರ್ಬೋದು ಇವಾಗ ವೀಡಿಯೋದಲ್ಲಿ ಎಷ್ಟು ಧೂಳಿತ್ತು ಫೋಟೋ ಹಿಂದೆನೂ ಅಂತ ಅಂದರೆ ಸಿಕ್ಕಾಪಟ್ಟೆ ಧೂಳಿತ್ತು. ಅದನ್ನು ಎಲ್ಲ ಕೆಳಗಡೆ ತೊಗೊಂಡು ಫೋಟೋ ಎಲ್ಲ ಒರೆಸಿ ಮತ್ತೆ ಅಲ್ಲಿಗೇ ಹ್ಯಾಂಗ್ ಮಾಡಿದೆ. ಆಮೇಲೆ ಸ್ಕ್ರೀನ್ ಹಾಕೋದು ಇದು ಬರುತ್ತಲ್ಲ ಗ್ರಿಲ್ಲು, ಅದು ಕೂಡ ತುಂಬ ಧೂಳಾಗಿತ್ತು. ಬಟ್ಟೆಲೆಲ್ಲ ಹಂಗೆ ಒರೆಸ್ಕೊಂಡು ವಿಂಡೋಗಳನ್ನೆಲ್ಲ ಒರೆಸ್ಕೊಂಬಿಡೋಣ ಅಂತ ಹೇಳಿ ವಿಂಡೋಸ್ಗಳ್ನು ಅದೇ ಕೈಲೇ ಒರೆಸ್ಕೊಬಿಟ್ಟೆ. ಹಿಡ್ದಾಗಲೇ ಕೆಲಸ ಮುಗಿಸ್ಕೊಂಡ್ರೆ ಸರಿ, ಅಯ್ಯೋ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಅಂದ್ರೇ ಅದು ಕೆಲಸ ಆಗೋದಿಲ್ಲ. ಆಮೇಲೆ ನೆಕ್ಸ್ಟು ಹೂವು ಬಂದಿತ್ತು, ಕಾಲು ಕೆ ಜಿ ಐವತ್ತು ರೂಪಾಯಿ ಅಂತ ರೋಸ್ ಬಂದಿತ್ತು. ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಲು ಕೆ ಜಿ ರೋಸ್ ತೊಗೊಂಬಂದೆ. ಏನಕ್ಕಂದರೆ ನೀವು ಹೇಳ್ಬೋದು ಎಷ್ಟು ಅಂದರೆ ಅಷ್ಟು ಹೂವುಗಳು ತೆಗೆದು ತೆಗೆದು ಇಟ್ಕೋತಾ ಇದ್ದೀನಿ ನಾನಿವಾಗ. ಶಾವಂತಿಗೆ ಹೂವು, ಮಲ್ಲಿಗೆ ಹೂವು, ಮತ್ತು ಸ್ಫಟಿಕ ಹೂವು, ಈಗ ಮತ್ತೆ ರೋಸು, ಈ ಥರ ಒಂದೊಂದು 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 ಹೂವು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ ಫ್ರಿಜ್ಜಿಗೆ. ಆಮೇಲೆ ತೊಗೊಂಬಂದು ಇಟ್ಬಿಟ್ಟು ಮತ್ತು ಇನ್ನೊಂದು ಟ್ರಿಪ್ ಆಗಿತ್ತು, ತೊಗೊಂಬಂದು ಅದನ್ನು ಮೇಲ್ಗಡೆ ಹಾಕಿ ಆಮೇಲೆ ಸ್ಕ್ರೀನ್ಗಳನ್ನೆಲ್ಲ ಇನ್ನೊಂದು ಟ್ರಿಪ್ ಹಾಕ್ಕೊಂಡು ಅದನ್ನು ತೊಗೊಂಬಂದೆಲ್ಲ ಒಟ್ಟಿಗೆ ನೆಕ್ಸ್ಟ್ ಟೈಮ್ ಲಾಸ್ಟಲ್ಲಿ ಎರಡು ಟ್ರಿಪ್ಪು ಒಂದೇ ಸಲ ತೊಗೊಂಬಂದೆ. ಫಸ್ಟು ಟೈಮ್ ಮಾತ್ರ ಒಂದೇ ಟ್ರಿಪ್ ತೊಗೊಂಬಂದಿದ್ದು. ಹಿಂಗೆ ಮನೆ ಕೆಲಸದ ಜೊತೆ ಅದನ್ನು ಎಲ್ಲ ಇದು ಮಾಡಿದೆ, ಮ್ಯಾನೇಜ್ ಮಾಡಿದೆ. ನೋಡಿ ಬಿಸಿಲು ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ಚಾಪೆ ಅದು ಇದು ಏನೇನಾಗುತ್ತೋ ಅದೆಲ್ಲ ತೊಳೆದು ತೊಳೆದು ಎಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ಕೊಂಡೆ. ಇಲ್ಲಿ ನನಗೆ ಒಳಗಡೆ ಮನೆ ಕೆಲಸನೂ ಆಗ್ತಿತ್ತು, ಅಲ್ಲಿ ಮೇಲ್ಗಡೆ ಬಟ್ಟೆನೂ ಒಣಗ್ತಿತ್ತು. ಆಮೇಲೆ ಅಲ್ಲಿಂದ ಬಂದು ಬಟ್ಟೆ ಎಲ್ಲ ಆರಾಕ್ಬಿಟ್ಟು ಬಂದು ಫುಲ್ಲು ಫಿನಿಶ್ ಆಯಿತು. ವಾಷಿಂಗ್ ಮಿಷಿನ್ ಆ ಕಡೆ ಎಳೆದ್ಬಿಟ್ಟು ನೆಕ್ಸ್ಟು ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಿಜ್ ಮೇಲೆ ಎಷ್ಟು ಲಾಟ್ ಲಾಟು ಇಟ್ಟಿರ್ತಾರೆ ಅಂದರೆ ನಾನು ತೆಗಿತಾ ಇರ್ತೀನಿ, ಮತ್ತೆ ಮತ್ತೆ ಲಾಟ್ ಲಾಟ್ ಏನಾದರೂ ಒಂದೊಂದು ತಂದು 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 ಹಾಕ್ತಾನೆ ಇರ್ತಾರೆ. ಇವಾಗೆಲ್ಲ ನೀಟಾಗಿ ಅದ್ರದ್ದು ಫ್ರಿಜ್ ಕವರೆಲ್ಲ ತೆಗೆದು ನೀಟಾಗೆಲ್ಲ ಒರೆಸಿ ಫ್ರಿಜ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟು ಈ ಕಡೆ ಸೈಡಲ್ಲಿ ಬಂದು ನಮ್ಮದು ಸ್ವಲ್ಪ ಅಕ್ಕಿ, ರಾಗಿ ಅದು ಇದು ಮತ್ತು ಮ್ಯಾಟ್ಗಳು ನಾನು ತೆಗಿತಾ ಇರ್ತೀನಿ ಅವಾಗವಾಗ. ಸೊ ಅದ್ರ ಮ್ಯಾಟ್ಗಳೆಲ್ಲ ಅಲ್ಲಲ್ಲೇ ಇಟ್ಕೊಂಡಿದ್ದೆ, ಕೈಗೆ ಸಿಗೋ ಥರನೇ ಇಟ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟು ಬೀರುದು ಮಿರರ್ ಬರುತ್ತಲ್ಲ, ನಾವು ಅದರಲ್ಲೇ ನಮ್ದು ಯಾವುದು ಡ್ರೆಸ್ಸಿಂಗ್ ಟೇಬಲ್ ಯಾವುದೂ ಇಲ್ಲ, ಮಿರರ್ ಒರೆಸ್ಕೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡಿಕೊಂಡೆ. ಆಮೇಲೆ ರೂಮ್ದು ಡೋರು ಮತ್ತು ಸ್ವಿಚ್ ಬೋರ್ಡು ಮತ್ತು ವಿಂಡೋಸು ಎಲ್ಲ ಒಂದೊಂದೇ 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 ಹಂಗೇ ತ್ಯಾವದ ಬಟ್ಟೆ ತೊಗೊಂಡು ಪೂರ್ತಿ ಎಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೇನಂದರೆ ಇವತ್ತೇ ಕಿಚನ್ನು ಎಲ್ಲ ಮುಗಿಸ್ಬೇಕು ಅಂತ ಅಂದ್ಕೊಂಡೆ. ನಿಜವಾಗ್ಲೂ ನನಗೆ ಹಾಲು ಮತ್ತು ರೂಮು ಬರೀ ಇದು ಎರಡೇ ನನಗೆ ಬೆಳಗ್ಗೆಯಿಂದ ಸಂಜೆ ತನಕ ಇವತ್ತೆಲ್ಲ ಪೂರ್ತಿ ಇದೇ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅಟ್ ಎನಿ ಕಾಸ್ಟ್ ಇವತ್ತು ಕಿಚನ್ನು ಮುಗಿಸ್ಬಿಡ್ಬೇಕು ಅಂತಲೇ ಫಸ್ಟು ಕಿಚನ್ಗೆ ಕೈ ಹಾಕಿ ಹೋಗಿದ್ದು. ಬೇಡ ತಡಿ, ಫಸ್ಟ್ ಇದನ್ನು ಮಾಡೋಣ, ಲಾಸ್ಟಲ್ಲಿ ಕಿಚನ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ರೂಮಿಗೆ ಹಾಲ್ಗೆ ಮಾಡ್ಕೊಂಬಿಡೋಣ ಫಸ್ಟು, ಆಮೇಲೆ ಕಿಚನ್ಗೆ ಹೋಗೋಣ ಅಂತ ಮಾಡಿದೆ. ಬಟ್ ನೋಡಿದ್ರೆ ಒಂದು ಡೇ ಪೂರ್ತಿ ಬರೀ ನನಗಿದೇ ಆಗೋಯಿತು. ಆಮೇಲೆ ಈಗ ಧೂಳು ಒಡೆದ್ಮೇಲೆ ಗುಡಿಸು ಒರೆಸಿ ಇಲ್ಲ ಅಂದರೆ ಸಮಾಧಾನನೇ ಆಗಲ್ಲ, ಅಂಟ್ಕೊಳಂಗೆ ಇರುತ್ತೆ. ಅದರಿಂದ ರೂಮೆಲ್ಲ ಗುಡಿಸಿ ಒರೆಸ್ದೆ, ರೂಮ್ದು ಪೂರ್ತಿ ಫಿನಿಶ್ ಆಯಿತು. ಆಮೇಲೆ ನೆಕ್ಸ್ಟು ಆ ರೂಮ್ ಬಾಗ್ಲು ಹಾಕ್ಬಿಟ್ಟು ನಮ್ಮದು ಇವಾಗ ಜಿ ಎಸ್ ಕಲೆಕ್ಷನ್ಸ್ದು ಸ್ಯಾರೀಸ್ ಎಲ್ಲ ಇಟ್ಟಿದ್ದೀನಲ್ಲ ರ್ಯಾಕು, ಆ ರ್ಯಾಕಲ್ಲೂ ಕೂಡ ಸ್ವಲ್ಪ ಧೂಳು ವಿಂಡೋ ಪಕ್ಕದಲ್ಲೇ ಇರೋದ್ರಿಂದ ಕಿಟಕಿ ಬೇರೆ ನಾವು ತೆಗಿತಾನೆ ಇರ್ತೀವಿ, ಗಾಳಿ ಮತ್ತು ಧೂಳು ತುಂಬಿಕೊಂಡು ಸ್ವಲ್ಪ ಗಲೀಜು ಕೂಡ ಆಗಿತ್ತು. ನಾನು ಇತ್ತೀಚಿನ ದಿನಗಳಲ್ಲಿ ವೀಡಿಯೋಸು ಕೂಡ ಮಾಡ್ತಾಯಿಲ್ಲ, ಏನಕ್ಕಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಅದರಿಂದ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ಗಳು ಬಂದಿದೆ, ಬಟ್ ತೋರ್ಸೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ವೀಡಿಯೋ ಮಾಡೋಕ್ಕೆ ಯಾರಾದರೂ ಒಬ್ಬರು ಇರಲೇಬೇಕು, ಇದೇ ಪ್ರಾಬ್ಲಮ್ ಆಗ್ತಾಯಿರೋದು ನನಗೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಅದು ಸ್ವಲ್ಪ ಧೂಳಾಗ್ಬಿಟ್ಟಿತ್ತು, ಅದನ್ನು ಎಲ್ಲ ಪೂರ್ತಿ ಸೀರೆಸ್ಗಳನ್ನೆಲ್ಲ ತೆಗೆದು ಸ್ಯಾರೀಸು ಮತ್ತು ಅದನ್ನೆಲ್ಲ ಒರೆಸಿ ಮತ್ತೆ ಅದೇ ಜಾಗಕ್ಕೆಲ್ಲ ಇಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡೆ ಅದನ್ನು. ಅದೆಲ್ಲ ಆಗಿದ ತಕ್ಷಣವೇ ನೆಕ್ಸ್ಟು ಮನೆ ಪೂರ್ತಿ ಗಲೀಜು, ಕಸ, ಪೇಪರ್ಗಳು ಎಷ್ಟು ಇತ್ತು ಅಂದರೆ ನನ್ನ ಮಕ್ಕಳು ಅರ್ಧ ಪೇಪರು ಚೆನ್ನ ಚೆನ್ನಾಗಿರೋ ಬುಕ್ಗಳನ್ನೆಲ್ಲ ಅರ್ಧಾಕ್ತಾನೆ ಇರ್ತಾರೆ. ನಾನು ರಫ್ ನೋಟ್ಗೆ ಅಂತ ಕೊಟ್ಟಿರೋದನ್ನು ಕೂಡ ಅರ್ಧಾಕಿಟ್ಕೊಂಡಿರ್ತಾರೆ. ಎಷ್ಟು ಅಂತ ಬೈಯೋಕ್ಕಾಗುತ್ತೆ, ನನಗೂ ಹೇಳಿ ಹೇಳಿ ಸಾಕಾಗೋಗಿದೆ. ಮನೆ ತುಂಬ ಬರೀ ಪೇಪರ್ಗಳನ್ನೇ ಅಂಡಿಟ್ಟಿರ್ತಾರೆ. ಸೊ ಅದು ಎಲ್ಲ ಬಿದ್ದಿತ್ತು. ಆಮೇಲೆ ಅದನ್ನೆಲ್ಲ ಗುಡಿಸ್ಕೊಂಡು ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ಅದ್ರ ಜೊತೆಗೆ ಧೂಳುಗಳು ನನ್ನ ಕೈಲಿಗೆ ಸಿಕ್ಕಿದ್ರೆ ಅದು ಇದು ಕಸ ಕಡ್ಡಿಗಳು ಇದೆಲ್ಲ ಸಿಕ್ಕಾಪಟ್ಟೆ ಧೂಳಿತ್ತು. ಆ ಧೂಳೆಲ್ಲ ತೆಗೆದು ಗುಡಿಸ್ಕೊಂಡು ನೀಟಾಗಿ ಕಿಚನ್ನಿಗೆ ನಾನು ಕೈ ಹಾಕೋದಕ್ಕೆ ಹೋಗಲಿಲ್ಲ. ಕಿಚನ್ ಧೂಳು ಕೂಡ ನಾನು ಹೊಡೆದಿಲ್ಲ. ಬರೀ ಏನು ಮಾಡಿದೆ, ಬರೀ ಹಾಲು, ರೂಮು ಮತ್ತು ಬಚ್ಚಲು ಮನೆ ಮೂರನ್ನೂ ಕ್ಲೀನ್ ಮಾಡಿಕೊಂಡೆ. ಅದ್ರದ್ದೆಲ್ಲ ಪೂರ್ತಿ ತೆಗೆದು ಆಮೇಲೆ ಮ ನೆಲ ಒಂದು ಒರೆಸ್ಲಿಲ್ಲ. ಮತ್ತು ಇನ್ನೊಂದು ಇದರಲ್ಲಿ ಏನು ನಾನು ಟಿಪ್ಸ್ ಹೇಳಬೇಕು ಅಂತ ಅಂದರೆ, ಬೀ ಟಿ ವಿ ಮತ್ತು ಫ್ರಿಜ್ಜು, ವಾಷಿಂಗ್ ಮಿಷಿನ್ ಮೂರನ್ನೂ ನಾನು ಒರೆಸ್ಕೊಂಡೆ. ಒರೆಸ್ಕೊಳ್ಳೋದು ಒರೆಸ್ಕೊಂಡು ನಾನು ಕಸ ಗುಡ್ಸೋಕೆ ಹೋದರೆ ಒರೆಸಿದ ಮೇಲೆ ಅದು ಸ್ವಲ್ಪ ತ್ಯಾವ ಇರುತ್ತೆ, ನಾವು ಗುಡಿಸ್ತಾ ಇರ್ತೀವಲ್ವ ಕಸನ, ಮತ್ತೇನಾಗುತ್ತೆ ಅಂತ ಹೇಳಿದ್ರೆ ಧೂಳು ಹೋಗಿ ಮತ್ತೆ ಅಂಟ್ಕೊಳ್ಳುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ, ಫಸ್ಟು ಕಸ ಗುಡಿಸ್ಬಿಡ್ತೀನಿ, ಆಮೇಲೆ ಮನೆ ಒರೆಸಿದ ಮೇಲೂ ಕೂಡ ನಾನು ಒರೆಸೋದಕ್ಕೆ ಹೋಗಲ್ಲ. ಫಸ್ಟು ಗುಡಿಸ್ಬಿಟ್ಟು ಆಮೇಲೆ T V, fridge, washing machine, ರೂಮಲ್ಲೂ ಅಷ್ಟೇ ನಾನು ಗುಡ್ಸಾದ್ಮೇಲೆ ಒರೆಸೋದು.
ಆಮೇಲೆ ನೆಕ್ಸ್ಟು ಇದೊಂದು ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಗುಡಿಸ್ಬಿಟ್ಟು ಪೂರ್ತಿ ಧೂಳೆಲ್ಲ ತೆಗೆದ್ಬಿಡ್ತೀನಿ. ನಾನು ಕ್ಲೀನ್ ಮಾಡಿ ಡೀಪ್ ಕ್ಲೀನಿಂಗ್ ಮಾಡಬೇಕಾರೆಲ್ಲ ನಾನು ಇದೇ ಮೆಥಡೇ ಯೂಸ್ ಮಾಡೋದು. ಗುಡಿಸಿ ನೀಟಾಗಿ ಆಮೇಲೆ T V, fridge, washing machine ಎಲ್ಲ ಒರೆಸ್ಕೊಂಬಿಟ್ಟು ಆಮೇಲೆ ಲಾಸ್ಟಲ್ಲಿ ನಾನು ಮನೆಯೆಲ್ಲ ಒರೆಸ್ಕೊತೀನಿ. ಇಲ್ಲಾಂದರೆ ನಾವು ಒರೆಸಿದ ಮೇಲೆ ಫ್ರಿಜ್ಜು ಒರೆಸಿದ ಮೇಲೆ ಕಸ ಗುಡಿಸೋದಕ್ಕೆ ಹೋದರೆ ನಾನು ಆಗಲೇ ಹೇಳಿದ್ನಲ್ಲ, ಹೋಗೆಲ್ಲ ಧೂಳೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಅದರಿಂದ ನಾನು ಫಸ್ಟು ಗುಡಿಸಿ ಆಮೇಲೆಲ್ಲ ಒರೆಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಮನೆ ಒರೆಸ್ಕೊತೀನಿ. ಅದೆಲ್ಲ ಆದಮೇಲೆ ನಾನು ವೀಕ್ಲಿ ಒನ್ಸು ಮ್ಯಾಟ್ ತೆಗೆದೇ ತೆಗಿತೀನಿ. ವಾರಕ್ಕೊಂದ್ಸಲ ತೆಗ್ದಿಲ್ಲ ಅಂದರೆ ಆಗೋದೇ ಇಲ್ಲ. ಏನಕ್ಕಂದರೆ ಮಕ್ಕಳು ಓಡಾಡ್ತಾ ಇರ್ತಾರೆ, ಒಳಗಡೆ ಹೊರ್ಗಡೆ ಓಡಾಡ್ತಾ ಇರ್ತಾರೆ, ಮತ್ತು ಬಚ್ಚಲು ಮನೆ ಮ್ಯಾಟೆಲ್ಲ ತ್ಯಾವ ಮಾಡ್ತಾ ಇರ್ತಾರೆ. ನನಗೆ ವಾರಕ್ಕೊಂದ್ಸಲ ತೆಗ್ದಿಲ್ಲ ಅಂದರೆ, ನಿಜವಾಗ್ಲೂ ಕ್ಲೀನ್ ಮಾಡಿಲ್ಲ ಅಂದರೆ ನಮ್ಗೆ ಆಗೋದೇ ಇಲ್ಲ. ವಾ ವೀಕ್ಲಿ ಒನ್ಸ್ ತೆಗೆದೇ ತೆಗಿತೀನಿ. ಇದು ಒಂದು ಟಿಪ್ಸು. ತೆಗ್ದಿಲ್ಲ ಅಂದರೆ ಆಗೋದೇ ಇಲ್ಲ. ತೆಗೆದು ನೀಟಾಗಿ ಎಲ್ಲ ನಾನು ಯಾವಾಗ್ಲೂ ನೆನೆ ಹಾಕ್ಬಿಟ್ಟು ಒಗಿತಿದ್ದೆ. ಈ ಸಲ ನನಗೆ ಟೈಮ್ ಇರಲಿಲ್ಲ. ಸೊ ಅದರಿಂದ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಂಗೆ ಎಲ್ಲ ಉಜ್ಜಿ ತೊಳ್ಕೊಂಡೆ. ನೆನೆ ಹಾಕಿದ್ರೆ ಸ್ವಲ್ಪ ಕೊಳೆ ಎಲ್ಲ ಬಿಡುತ್ತೆ. ನೆಕ್ಸ್ಟ್ ಟೈಮ್ ನೆನೆ ಹಾಕ್ಕೊಂಡು ಏನು ವಾರಕ್ಕೊಂದ್ಸಲ ತೆಗಿತಾ ಇರ್ತೀನಿ ಅಲ್ವಾ, ನೆಕ್ಸ್ಟ್ ವೀಕ್ ಮತ್ತಿನ್ನೇನು ಆಡ್ದಂಗೆ ಗೌರಿ ಹಬ್ಬ ಬಂದುಬಿಡುತ್ತೆ. ಅಷ್ಟರಲ್ಲಿ ನಾನು ಆಲೇ ಒಂದು ಸಲ ತೆಗೆದೇ ತೆಗ್ದಿರ್ತೀನಿ, ಮತ್ತು ಇನ್ನೊಂದು ಸಲ ಗೌರಿ ಹಬ್ಬಕ್ಕೆ ಒಂದು ಸಲ ತೆಗಿತೀನಿ. ಅದಕ್ಕೆ ಇನ್ನೇನು ಮತ್ತೆ ತೆಗಿಬೇಕಲ್ಲ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ಸ್ವಲ್ಪ ಎಲ್ಲ ಉಜ್ಕೊಂಡು ಇದು ಮಾಡಿದೆ, ಯಾವುದು ನೆನೆ ಹಾಕಕ್ಕೆ ಹೋಗಲಿಲ್ಲ. ಮತ್ತು ರಾಘವೇಂದ್ರ ಸ್ವಾಮಿದು ಫೋಟೋ ಬಂದ ಮೇಲೆ ನಮ್ಮ ಮನೆಗೆ ನಾನು ಸ್ಯಾರಿನ ದೇವ್ರಿಗೆ ನಂದು ಒಂದು ನಾನು ಉಡ್ದೇ ಇರೋದೊಂದು ಸೀರೆ ಇತ್ತು, ಅದನ್ನು ಅದು ಟೇಬಲ್ಗೆ ಹಾಕ್ಬಿಟ್ಟು ರಾಯರನ್ನ ಫೋಟೋ ಇಟ್ಟು ಪೂಜೆ ಮಾಡಿದ್ದೆ. ಆ ಸ್ಯಾರಿ ಬಂದು ನಾನು ತಗೊ ದೇ ಹನ್ಮ ಹನುಮಂತರಾಯನ ಫೋಟೋ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ನಾನು ಪೂಜೆ ಮಾಡ್ತಿದ್ದೀನಲ್ಲ, ಆ ಟೇಬಲ್ ಮೇಲೆ ಒರೆಸಿದ್ದೀನಲ್ಲ ಸ್ಯಾರಿ, ಅದು ಒಗೆದೇ ಇರಲಿಲ್ಲ, ಅವತ್ತಿಂದ ವಾಶೇ ಮಾಡಿರಲಿಲ್ಲ. ಇವತ್ತಾದರೂ ವಾಶ್ ಮಾಡೋಣ ಅಂತ ಹೇಳಿ ಅದ್ರ ಮೇಲೂ ಸಿಕ್ಕಾಪಟ್ಟೆ ಎಲ್ಲ ಧೂಳು ಬಿದ್ದಿತ್ತು. ಫ್ರಿಜ್ ಕವರ್ ಮೇಲೂ ಕೂಡ ಎಲ್ಲ ಧೂಳು ಬಿದ್ದಿತ್ತು. ಫ್ರಿಜ್ ಕವರು ತೊಗೊಂಡು ಫ್ರಿಜ್ ಕವರು ಒಗ್ ಒಕ್ಕೊಂಡು ಆಮೇಲೆ ದೇವ್ರಿಗೆ ಹಾಕಿದ್ದು ಸ್ಯಾರಿನೂ ಕೂಡ ಎತ್ಕೊಂಡು ಅದನ್ನು ಎಲ್ಲ ಒಗೆದೆ. ನೋಡೋದಕ್ಕೆ ಕೆಲಸಗಳು ಸಿಂಪಲ್ಲಾಗಿ ಕಾಣ್ಬೋದು, ಆದರೆ ಪೂರ್ತಿ ಡೇ ಮಾತ್ರ ನನಗಂತೂ ಸಾಕಾಗೋಯ್ತು. ಹಿಂದಿನ ದಿನ ಬೇರೆ ಅಮ್ಮನ ಮನೇಲೆಲ್ಲ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ. ಅದಲ್ಲದೆ ಮತ್ತು ನಮ್ಮನೆ ಮತ್ತು ಇದು ಇನ್ನೊಂದು ಸೀರೆದು ಬಣ್ಣ ಬೇರೆ ಹೋಗ್ತಿತ್ತು. ಸೊ ಅದರಿಂದ ಅದನ್ನು ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಇದು ಬಂದು ಲೆಗ್ಗಿನ್ಸ್ದು ಬಟ್ಟೆ ಸಾಫ್ಟಾಗಿ ಬರುತ್ತೆ. ನಾನು ಈ ಸಾಫ್ಟಾಗಿರೋ ಬಟ್ಟೆನೇ ನಾನು ಮಿರರ್ಗಳು, ಫ್ರಿಜ್ಜು, ಟಿ ವಿ ಎಲ್ಲ ಒರೆಸೋದಕ್ಕೆ ನಾನು ಇದೇ ಬಟ್ಟೆನೇ ಇಟ್ಕೊಂಡಿರೋದು.
ನಾನು ಮತ್ತು ಮಾಮೂಲಿ ನಂದು ಒಳಗಡೆ ಇರುತ್ತಲ್ಲ ಕಿಚನಲ್ಲಿ ನಾನು ಯೂಸ್ ಮಾಡೋದು ಕೈ ಬಟ್ಟೆಗಳು, ಅದನ್ನು ಕೂಡ ವೀಕ್ಲಿ ಒನ್ಸು ನಾನು ಅದು ಮ್ಯಾಟ್ಗಳ ಜೊತೆನೇ ಅದನ್ನು ನೆನೆ ಹಾಕ್ಬಿಟ್ಟು ಅದನ್ನು ಒಗ್ ಒಗೆದ್ಬಿಡ್ತೀನಿ. ಇನ್ನೊಂದೇನೆಂದರೆ ನಾನು ಮ್ಯಾಟ್ಗಳನ್ನ ಸುಮಾರು ಜನ ನೋಡಿದ್ದೀನಿ ವಾಷಿಂಗ್ ಮಿಷಿನ್ಗೆ ಹಾಕ್ತಾರೆ, ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ. ಏನಕ್ಕಂದರೆ ಅದ್ರದ್ದು ಹಿಂದೆಗಡೆದೆಲ್ಲ ಕಿತ್ಕೊಂಬಂದ್ಬಿಡುತ್ತೆ. ಮತ್ತು ನಾಲ್ಕು ಐದು ಅಷ್ಟೇ ಮ್ಯಾಟ್ ನಾನು ಯೂಸ್ ಮಾಡೋದು. ಹತ್ತು ಹದಿನೈದು ಇದ್ದರೆ ವಾಷಿಂಗ್ ಮಿಷಿನ್ ತುಂಬ ತುಂಬಿಡ್ಬೋದಿತ್ತು. ಬಟ್ ನನ್ನ ಹತ್ರ ಇರೋದೇ ಇರೋದು ಅಂತಲ್ಲ, ನಾಲ್ಕೇ ಹಾಕ್ಳಕ್ಕಾಗೋದು ಮನೇಲಿ. ದೊಡ್ಡ ಮನೆಗಳಾದರೆ ಸಿಕ್ಕಾಪಟ್ಟೆ ಮ್ಯಾಟ್ಗಳಿರುತ್ತೆ. ನಾಲ್ಕು ಮ್ಯಾಟ್ ಹಾಕ್ಕೊತೀನಿ, ಅದು ನಾಲ್ಕು ಮ್ಯಾಟ್ ಕೈಯಲ್ಲಿ ಒಕ್ಕೊಂಬಿಡ್ತೀನಿ ಅಷ್ಟೇ. ಮ್ಯಾಟ್ ಅಂತೂ ನಾನು ಹಾಕೋಕ್ಕೆ ಹೋಗಲ್ಲ. ಆಮೇಲೆ ನೆಕ್ಸ್ಟು ಆಡ್ತಾ ಆಡ್ತಾ ಹತ್ತತ್ರ ಮೂರು ಗಂಟೆ ಹಾಗೇ ಹೋಯ್ತು. ನಾನು ಮಕ್ಕಳು ಕರ್ಕೊಂಬರೋಕೆ ಹೋಗ್ಲು, ಮೇಲ್ಗಡೆ ಹೋಗಿ ಬಟ್ಟೆ ಎತ್ತೋಕ್ಕೆ ಮೋಡ ಬೇರೆ ಆಗಿತ್ತು, ನನಗೆ ಬೇರೆ ಭಯ ಆಗ್ತಿತ್ತು. ನಾನು ಈ ಕಡೆ ಹೋಗಿ ಮಕ್ಕಳು ಕರ್ಕೊಂಬರೋದಕ್ಕೆ ಹೋದರೆ ಬೆಳಿಗ್ಗೆಯಿಂದ ಒಣಗಿರೋ ಬಟ್ಟೆ ಎಲ್ಲ ಪೂರ್ತಿ ಹೋಗ್ಬಿಡುತ್ತೆ, ಒಂದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತ ಏನು ಮಾಡಿದೆ, ಮೇಲ್ಗಡೆ ಹೋಗಿ ಮ್ಯಾಟು ಅವಾಗ ಅದೇ ಟೈಮ್ಗೆ ಒಗ್ದಿದ್ದೆ ಅಲ್ವಾ, ಸೊ ಅದರಿಂದ ಮೇಲೋಗಿ ಫಸ್ಟು ಬಟ್ಟೆಗೆಲ್ಲ ಎಳ್ಕೊಂಬಂದು ಫಾಸ್ಟ್ ಫಾಸ್ಟಾಗಿ ಓಡೋಗಿದ್ದೀನಿ. ಮೇಲೆ ಮಳೆ ಬೇರೆ ಬಂದ್ಬಿಡುತ್ತೆ ಅಂತ ಹೇಳಿ ಎಳ್ಕೊಂಬಂದು ಬಟ್ಟೆಗಳನ್ನೆಲ್ಲ ಮ್ಯಾಟ್ಗಳನ್ನೆಲ್ಲ ಎಳೆದು ಅಲ್ಲೇ ಇಟ್ಟಿದ್ದೆ. ಮತ್ತು ಎರಡು ಟ್ರಿಪ್ಪು ನಾನು ಹೋಗಿ ಬಟ್ಟೆಗಳನ್ನೆಲ್ಲ ಎತ್ಕೊಂಬಂದಿದ್ದು. ಒಂದೇ ಸಲ ಕೈಯಲ್ಲಿ ಪೂರ್ತಿ ಎತ್ಕೊಂಬರೋದಕ್ಕಾಗಲಿಲ್ಲ, ಎರಡು ಟ್ರಿಪ್ ಹೋಗಿ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಬಂದೆ. ಆಮೇಲೆ ನೆಕ್ಸ್ಟು ಹೋಗಿ ಮಕ್ಕಳು ಕರ್ಕೊಂಬರೋಷ್ಟೊತ್ತಿಗೆ ಅದ್ರದ್ದು ಒಂದು ಬೇರೆ ಕಡೆ ಬಿಡೋದು ಮಕ್ಕಳನ್ನ, ಅಲ್ಲೆಲ್ಲ ಕ್ಲೋಸೇ ಆಗಿಬಿಟ್ಟಿತ್ತು. ಅಯ್ಯೋ ಏನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆಮೇಲೆ ಫ್ರಂಟ್ಗೆ ಹೋದೆ. ಆ ಫ್ರಂಟಲ್ಲಿ ಇದ್ದರು. ಆಮೇಲೆ ಮಕ್ಕಳು ಕರ್ಕೊಂಬಂದೆ. ಹತ್ತತ್ರ ಮೂರುವರೆ ಆಗೇ ಬಿಟ್ಟಿತ್ತು. ನಾನು ಅದನ್ನೆಲ್ಲ ಎಳ್ಕೊಂಬಂದು ಬಟ್ಟೆನ ಮ್ಯಾಟೆಲ್ಲ ಹಾರಾಕಿ ಹೋಗಿ ಇಲ್ಲಿಂದ ಮಕ್ಳನ್ನ ಕರ್ಕೊಂಬರೋಷ್ಟೊತ್ತಿಗೆ ಟೈಮ್ ಆಗೇ ಹೋಯ್ತು. ಮತ್ತು ಅಲ್ಲಿ ಬೇಕ್ರಿ ಹತ್ರ ಬೇರೆ ಕೇಕು ಕೇಕು ಅಂತ ಹೇಳ್ಬಿಟ್ಟು ಹಿಂಸೆ ಮಾಡ್ತಿದ್ರು. ಸಂಡೇ ಅಮ್ಮನ ಮನೇಲಿ ಇರಬೇಕಿದ್ರೆ ಏನೋ ಕೇಳಿದ್ರು. ಅದಕ್ಕೆ ಅಮ್ಮ ಅಂತೂ ಬೇಡ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಲ್ವ ಮನೇಲಿ, ಬೇಡ ಬೇಡ, ಸಂಡೇ ಅಂದರೆ ಗೊತ್ತಲ್ಲ ಮಾಮೂಲಿ ನಾನ್ ವೆಜ್ಜು ಹುಚ್ಚು ಸ್ವಲ್ಪ. ಸರಿ ಅದಕ್ಕೆ ನಾನೇನು ಮಾಡಿದೆ, ಕೇಳಿದ್ರು ಮಕ್ಕಳು, ಅದಕ್ಕೆ ಅಮ್ಮ ನಾನು ತಗೊಡ್ತೀನಿ ಕೇಕ್ ತಗೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ನೋಡಿದ್ರೆ ಅಮ್ಮ ತಗೊಳ್ಲಿಲ್ವಲ್ಲ, ಅದ್ರದ್ದು ಏನು ಮಾಡಿದ್ರು, ನಾನು ಮಂಡೇ ಸ್ಕೂಲಿಂದ ಕರ್ಕೊಬರೋಕೆ ಹೋದಾಗ ನೆನ್ಸ್ಕೊತಿದ್ದಾರೆ, ಆ ಕೇಕ್ ನೆನ್ನೆ ಹೇಳ್ತು ಅಜ್ಜಿ ತಗೊಳ್ಳೇ ಇಲ್ಲ ಅಂತ ಹೇಳ್ಬಿಟ್ಟು, ಸರಿ ಆಯ್ತು ನಡೀರಿ ಅಂತ ಹೇಳ್ಬಿಟ್ಟು ಕೇಕ್ ತಗೊಟ್ಟೆ. ಕೇಕ್ ತೊಗೊಂಬಂದು ಕೂತ್ಕೊಂಡು ನಾನು ಒಂದು ತೊಗೊಂಡೆ. ಮೂರು ಜನನೂ ತಿಂದ್ಬಿಟ್ಟು ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮಕ್ಕಳು ಇಬ್ಬರು ಆಟ ಆಡ್ಕೋತಿದ್ರು. ಇನ್ನೂ ಟೂ ಅವರ್ಸು, ಮೂರುವರೆಗಲ್ವ ಇವತ್ತು ಬಂದಿದ್ದು, ಒಂದೂವರೆ ಅವರ್ ಟೈಮ್ ಇತ್ತು. ಒಂದೂವರೆ ಅವರ್ ತನಕ ಮಕ್ಕಳು ಇಬ್ಬರು ಆಟ ಆಡ್ಕೋತಿದ್ರು. ನಿಜವಾಗ್ಲೂ ಮಕ್ಕಳಿದ್ರೆ ಮಾತ್ರ ಕೆಲಸಗಳಂತೂ ನಿಜವಾಗ್ಲೂ ಆಗಲ್ಲ. ಆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೋತಿದ್ರು, ಅವ್ರು ಅರ್ಧ ತಲೆ ತಿನ್ಕೊಂಡು ಅವ್ರ ಹತ್ರ ಅರ್ಧ ಅರ್ಧ ಮಾತಾಡ್ಕೊಂಡು ಅವರು ಅರ್ಧ ಅರ್ಧ ಕೆಲಸ ಮಾಡ್ತಿದ್ದೆ. ಇನ್ನು ಬಟ್ಟೆಗಳೆಲ್ಲ ಎಳ್ಕೊಂಬಂದ್ಮೇಲೆ ಅದನ್ನೆಲ್ಲ ಮಡಚಿ ಅದಾದ ಜಾಗಕ್ಕೆ ಇಡೋದಿದೆಯಲ್ಲ, ಅದು ಒಂದು ದೊಡ್ಡ ಟಾಸ್ಕು ಅಂತ ಹೇಳಿದ್ರು ತಪ್ಪಾಗಲ್ಲ. ನಾನು ಪ್ರತಿಯೊಂದು ವೀಡಿಯೋಗಳಲ್ಲೂ ಹೇಳ್ತಾನೆ ಇರ್ತೀನಿ. ಅದೇ ಥರ ಎಲ್ಲ ಎತ್ಕೊಂಬಂದು ಮಡಚಿಟ್ಟು ಅದ್ರದ್ರ ಜಾಗಕ್ಕೆಲ್ಲ ಇಟ್ಟಿದ್ದಾಯಿತು.
ಇದಿಷ್ಟು ವೀಡಿಯೋನ ನೀವು ನೋಡ್ತಿದ್ರೆ ಇಷ್ಟೇನಾ ಕೆಲಸ ಅಂತ ಅನಿಸ್ಬೋದು ಒಬ್ಬೊಬ್ರಿಗೆ. ಬಟ್ ಇಷ್ಟು ಕೆಲಸಗಳನ್ನ ಮಾಡೋದಕ್ಕೆ ಎಷ್ಟು ರಿಸ್ಕ್ ಆಯಿತು ಅಂತ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ರಿಸ್ಕ್ ಆಯಿತು. ಐದಾರು ಸಲ ಓಡಾಡಿದ್ದೀನಿ ಮೇಲ್ಗಡೆ ಮತ್ತು ಕೆಳಗಡೆ ಎಲ್ಲ, ಅಷ್ಟು ರಿಸ್ಕ್ ಆಯಿತು ಮಾತ್ರ. ಕೆಲಸ ಸಿಕ್ಕಾಪಟ್ಟೆ ಟಯರ್ಡ್ ಕೊಡ್ತು ಇವತ್ತು. ಎಲ್ಲ ಮುಗಿಸ್ಬಿಟ್ಟು ಫೈನಲಾಗಿ ಕಿಚನ್ ಒಂದು ಬ್ಯಾಲೆನ್ಸ್ ಉಳಿಸ್ಕೊಂಡೆ. ನಿಜವಾಗ್ಲೂ ಕಿಚನ್ ಮಾಡೋದಕ್ಕೆ ಆಗಲಿಲ್ಲ. ಫೈನಲಾಗಿ ಐದು ಗಂಟೆ ಆಯಿತು. ಕರ್ಕೊಂಡೋಗಿ ಮಕ್ಕಳನ್ನೆಲ್ಲ ಬಿಟ್ಟು ಮನೆಗೆ ಬಂದು ಇನ್ನು ದಿವಾನ್ ಮೇಲ್ಗಡೆ ಬೆಡ್ಶೀಟೆಲ್ಲ ಹಾಕಬೇಕಿತ್ತು. ಸರಿ ಆಯಿತು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಐದಾರು ಜೊತೆ ಹೊಸದು ಬೆಡ್ಶೀಟ್ಗಳು ತೊಗೊಂಬಂದಿದ್ದೆ ಡಿಮಾರ್ಟಿಂದ. ಎಲ್ಲ ಹಾಕ್ಬಿಟ್ಟು ಎಲ್ಲ ಹಳೇದಾಗ್ಬಿಟ್ಟಿತ್ತು. ಹೊಸದು ಇದೊಂದೇ ಇದ್ದಿದ್ದು, pink colour, light pink colour ಇತ್ತು. ಇದನ್ನು ಯೂಸ್ ಮಾಡಿರಲಿಲ್ಲ. ಸರಿ ಬಿಡು ಹೊಸದೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊಸದೇ ಹಾಕಿದೆ. ಅದಾದಮೇಲೆ ಅದೇ ಅದೇ ಕೈಯಲ್ಲೆಲ್ಲ ಮುಗಿಸ್ಬಿಟ್ರೆ ಫುಲ್ ಎ ಟು ಝೆಡ್ ಮುಗ್ದೋಗ್ಬಿಡ್ಬೇಕು, ಯಾವುದು ಬ್ಯಾಲೆನ್ಸ್ ಇರಬಾರ್ದು ಕೈ ಹಾಕಿದ್ಮೇಲೆ ನನ್ನ ಪ್ರಕಾರ. ಅದಕ್ಕೆ ಏನು ಮಾಡಿದೆ, ಸ್ಕ್ರೀನ್ಗಳನ್ನು ಎಲ್ಲ ಹಾಕ್ಬಿಟ್ಟು ಕಿ ವಿಂಡೋಗೆ ಮತ್ತು ಕಿಚನ್ದು ಡೋರು ಇದು ಬರುತ್ತಲ್ಲ ಕಿಚನ್ಗೆ, ಅದಕ್ಕೆ ಎಲ್ಲದಕ್ಕೂ ಪೂರ್ತಿ ಎಲ್ಲ ಹಾಕಿ ಮುಗಿಸ್ದೆ. ನನ್ನ ವೀಡಿಯೋಸಿಂದ ಸ್ವಲ್ಪನಾದರೂ ನಿಮಗೆ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋದಕ್ಕೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. Thank you.